ಕಾಫಿನಾಡು ಚಿಕ್ಕಮಗಳೂರು ನಗರ ಭಾಗದಲ್ಲಿ ಹಿಂದೆಂದೂ ಕಂಡಿರದ ಅತ್ಯುನ್ನತವಾದ ವಿನೂತನ ಮಾದರಿಯ ಬಸ್ ನಿಲ್ದಾಣವನ್ನ ಶಾಸಕರು ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳು ನಗರದ ಎಲ್ಲ ಸಾರ್ವಜನಿಕರಿಂದ ಗುದ್ದಲಿ ಪೂಜೆ ನಡೆಸೋದ್ರ ಮುಖೇನ ಚಾಲನೆ ನೀಡಲಾಯಿತು. ಜೈರಾಮ್ ರಮೇಶ್ ಸಂಸದರ ನಿಧಿಯಿಂದ 10.92 ಲಕ್ಷ ಹಾಗೂ ಸ್ಥಳೀಯ ಶಾಸಕರ ಅಂದಾಜು ವೆಚ್ಚ 5 ಲಕ್ಷ ಅನುದಾನದಲ್ಲಿ ನೂತನ ಬಸ್ ಸ್ಟಾಪ್ ಕಾಮಗಾರಿಗೆ ಚಾಲನೆ ದೊರೆತಿದ್ದು, ಅತಿ ಶೀಘ್ರದಲ್ಲಿ ಮುಕ್ತಾಯವಾಗಲಿದೆ ಎಂದರು.
ಇದು ಒಂದು ವಿಶೇಷ. ಇಲ್ಲಿ ಯಾವುದೇ ಪಕ್ಷ ಜಾತಿ ಏನೂ ಇಲ್ಲದೆ ಎಲ್ಲರೂ ನಮ್ಮೂರಿಗೆ ಆಗ್ಬೇಕು, ನಮ್ಮ ಭಾಗಕ್ಕೆ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲರೂ ಊರು ಮನೆಯ ದೃಷ್ಟಿಯಿಂದ ಕೋಟೆನಲ್ಲಿ ಇವತ್ತು ಎಲ್ಲರೂ ಸೇರಿ ಈ ಒಂದು ಬಸ್ ಸ್ಟಾಪ್ನ ಗುದ್ಲಿ ಪೂಜೆಗೆ ಸೇರಿರೋದು ಬಹಳ ಹೆಮ್ಮೆ. ಇದಕ್ಕೆ ನಾನು ಎಲ್ರಿಗೂ ಮೊದಲು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಇದು ನಾನು ML ಮೂರ್ತಿಯವರು ಮಾತನಾಡ್ಕೊಂಡು ತುಂಬಾ ಜನ ಇಲ್ಲಿ ಒತ್ತಡ ಹಾಕಿದ್ರು, ಇಲ್ಲಿ ಒಂದು ಬಸ್ ಸ್ಟಾಪ್ ಅವಶ್ಯಕತೆ ಇದೆ ಅಂತ. ಜೈರಾಮ್ ರಮೇಶ್ ಸಂಸತ್ ಸದಸ್ಯರು ಅವರ ನಿಧಿಯಿಂದ 10.92 ಲಕ್ಷ ರೂಪಾಯಿನಲ್ಲಿ ಈ ಬಸ್ ಸ್ಟಾಪ್ಗೆ, ಪ್ಲಸ್ ನಾನು 5 ಲಕ್ಷ ರೂಪಾಯಿ ಹಾಕಿ ಇದರ ಸುತ್ತ ಇನ್ನೂ ಏನೋ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ 5 ಲಕ್ಷ ರೂಪಾಯಿ ಹಾಕ್ತಾ ಇದ್ದೇನೆ. ಇನ್ನು ಹಿರೇಮಗಳೂರಿನಲ್ಲಿ 10 ಲಕ್ಷ ರೂಪಾಯಿ, 10.90 ಲಕ್ಷ ರೂಪಾಯಿಂದ ಸುಸಜ್ಜಿತ ಬಸ್ ಸ್ಟ್ಯಾಂಡು, ಮತ್ತೆ ನಗರಾಭಿವೃದ್ಧಿ ಪ್ರಾಧಿಕಾರದ ಬಡಾವಣೆಗೆ ಕಲ್ಯಾಣ ನಗರದಲ್ಲಿ ಒಂದು ಸುಸಜ್ಜಿತ 10 ಲಕ್ಷ ರೂಪಾಯಿ ವೆಚ್ಚದ ಬಸ್ ಸ್ಟ್ಯಾಂಡು, ಮತ್ತೆ ಕಣಿವೆ ದೇವಸ್ಥಾನದ ಹತ್ರ ಹೌಸಿಂಗ್ ಬೋರ್ಡ್ನ 6ನೇ ಹಂತದ ಜನ, ದಾಸರಳ್ಳಿಯ ಜನ, ಅಲ್ಲಿ ತುಂಬಾ ಜನ ಬಸ್ ಬಿಸಿಲಲ್ಲಿ ನಿಂತು ಒಣಗ್ತಾರೆ ಅಂತ ತುಂಬಾ ಅರ್ಜಿಗಳನ್ನ ನಗರಸಭೆಗೆ, ಪ್ರಾಧಿಕಾರಕ್ಕೆ ಎಲ್ಲರಿಗೂ ಕೊಟ್ಟಿದ್ರು. ಅದನ್ನ ಗಮನಿಸಿ ಅಲ್ಲೊಂದು ಸುಸಜ್ಜಿತವಾಗಿರ್ತಕ್ಕಂಥ 10.90 ಲಕ್ಷದ ಬಸ್ ಸ್ಟ್ಯಾಂಡ್ ಅನ್ನ ಇವತ್ತು ಗುದ್ಲಿ ಪೂಜೆ ಮಾಡ್ತಾ ಇದ್ದೇವೆ. ಇವು ಈಗಾಗಲೇ ಹಣನೂ ರೆಡಿ ಇದೆ. ಇನ್ನೊಂದು ಒಂದು ತಿಂಗಳೊಳಗಡೆ ಈ ಕಾಮಗಾರಿಗಳನ್ನ ಮುಗಿಸಿ ಸಾರ್ವಜನಿಕರಿಗೆ ಸಮರ್ಪಣೆ ಮಾಡುವ ಕೆಲಸವನ್ನ, ಲೋಕಾರ್ಪಣೆ ಮಾಡುವ ಕೆಲಸವನ್ನ ಇನ್ನೊಂದು ತಿಂಗಳೊಳಗಡೆ ಮಾಡ್ತೇವೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಯಾಕೆ ಅಂತ ಹೇಳಿದ್ರೆ ನಾವು ಸಾರ್ವಜನಿಕ ಜನಪ್ರತಿನಿಧಿಗಳಾದಾಗ ಯಾವುದೇ ಪಕ್ಷದ ಜನಪ್ರತಿನಿಧಿ ಇರಲಿ, ಅದು ನಗರಸಭೆ ಇರ್ಬೋದು, ಪುರಸಭೆ ಇರ್ಬೋದು, ಲೋಕಸಭೆ ಇರ್ಬೋದು, ವಿಧಾನಸಭೆ ಇರ್ಬೋದು, ನಮ್ಮನ್ನ ಜನ ಆಯ್ಕೆ ಮಾಡಿರ್ತಕ್ಕಂಥದ್ದು ಗೆಲ್ಲವರೆಗೂ ಮಾತ್ರ ಪಕ್ಷ. ಗೆದ್ದ ಮೇಲೆ ನೀವು ಎಲ್ರಿಗೂ ಜನಪ್ರತಿನಿಧಿಗಳಾಗಿರ್ತೀರಿ. ಎಲ್ಲರ ಸಮಸ್ಯೆಯನ್ನ ಸ್ಪಂದಿಸ್ಬೇಕು ಅನ್ನೋ ಒಂದು ಜನರ ಆಶಯ ಏನಿದೆ ಅದಕ್ಕೆ ಸ್ಪಂದಿಸುವ ನಿಟ್ಟಿನಲ್ಲಿ ನಾವು ಇವತ್ತು ಈ ಕೆಲಸವನ್ನ ಮಾಡ್ತಾ ಇದ್ದೇವೆ.
ನಮ್ಮ ಅಧ್ಯಕ್ಷತೆಯಲ್ಲಿ ನಮ್ಮ ನಗರಸಭಾ ನಮ್ಮ ಕಮಿಷನರು ಸಹ ಬಹಳ ಹೋರಾಟ ಮಾಡ್ತಾ ಇದ್ರು. ಕೆಲವ್ರು ಯಾರನ್ನಾರ ಡೊನೇಟರ್ಸ್ನಾರ ಹುಡುಕಿ ಇಲ್ಲಿ ಒಂದು ಸಾರ್ವಜನಿಕರಿಗೆ ಒಂದು ಅನುಕೂಲ ಆಗ್ಬೇಕು ಸರ್, ಸ್ಟೂಡೆಂಟ್ಸ್ಗಳು ಮತ್ತೆ ಕಾರ್ಮಿಕರು ಆಗಿರ್ಬೋದು, ನಮ್ಮ ಬೆಂಗಳೂರು, ಮೈಸೂರು, ಹಾಸನಕ್ಕೆ ಹೋಗೋಂಥ ಪ್ರಯಾಣಿಕರಾಗಿರ್ಬೋದು, ಎಲ್ಲ ಬಿಸಿಲಲ್ಲಿ ಮಳೆಯಲ್ಲಿ ನನ್ಕಂಡು ತುಂಬಾ ತೊಂದರೆ ಅನುಭವಿಸ್ತಾ ಇದ್ರು. ಇಲ್ಲಿ ಅವ್ರು ನಿತ್ಯ ಮಳೇಲಿ ನೆನೆ ನೋಡ್ದಾಗೆಲ್ಲ ನನಗನ್ಸೋದು, ಯಾರನ್ನಾರೇ ಒಂದು ಡೊನೇಟರ್ಸ್ ಹುಡುಕಿ ಏನಾರೇ ಒಂದು ಸಮಾಜ ಸೇವೆ ಮಾಡಬೇಕು ಅಂತ ಅಂತ ಇದ್ದೆ. ಅವಾಗ ಕಮಿಷನರ್ ಹತ್ರ ಮಾತಾಡಿದಾಗ ಅವರು, ಇಲ್ಲ ನಿಮ್ಮ ಹೆಸರೇ ಉಳಿಯೋ ಅಂತ ಕೆಲಸನ ಮಾಡೋಣ ಮೇಡಮ್ ಅಂತ ಒಂದು ಭರವಸೆನ ಕೊಟ್ಟಿದ್ರು. ಆ ಭರವಸೆನ ಇವತ್ತು ಈಡೇರಿಸೋಂಥ ಸಂದರ್ಭ ಬಂದಿದೆ. ಎಲ್ರಿಗೂ ಅನುಕೂಲ ಆಗ್ಲಿ. ಮತ್ತೆ ಆ ಫೋಟೋಸು ಬಸ್ ಸ್ಟಾಪ್ ಯಾವ ತರ ಯಾವ ಮಾದರಿನಲ್ಲಿ ಮಾಡ್ಬೇಕು ಅಂತಕ್ಕಂಥದ್ದೊಂದು ಫೋಟೋನ ತೋರಿಸಿದ್ರು. ಒಳ್ಳೆ ತುಂಬಾ ಚೆನ್ನಾಗೇ ಇದೆ ಅದು. ಅದನ್ನ ಸಾರ್ವಜನಿಕರು ನಮ್ಮ ಆಸ್ತಿ ನಮ್ಮನೆ ಆಸ್ತಿ ಅಂತ ಹೇಳ್ಕೊಂಡು ಕಾಪಾಡ್ಕೊಳೋದು ಅವ್ರ ಕೈಯಲ್ಲಿದೆ.
ಎಲ್ಲ ಕೋಟೆ ಜನಗಳದ್ದು ಈ ಒಂದು ಕನಸಿತ್ತು. ಏನಕ್ಕಂತ ಹೇಳಿದ್ರೆ ಇಲ್ಲಿ ಎಷ್ಟೊಂದ್ ಜನ ಮಕ್ಕಳು, ಸ್ಟೂಡೆಂಟ್ಸು ಎಲ್ಲ ಇಲ್ಲಿ ದಾರಿ ಬದಿಯಲ್ಲಿ ನಿಲ್ಲೋದು ನಮಗೆ ಬೇಜಾರಾಗ್ತಿತ್ತು. ಏನಕ್ಕಂದ್ರೆ ಇಲ್ಲಿ ಕರ್ವ್ ಇರೋದ್ರಿಂದ ಗಾಡಿಗಳು, ಬಸ್ಗಳು, ಲಾರಿಗಳೆಲ್ಲ ಫಾಸ್ಟಾಗಿ ಟರ್ನ್ ತಗೊಳತ್ತೆ. ಅದರಿಂದ ಅಪಘಾತ ಆಗತ್ತು ಒಂದು ಚಾನ್ಸಸ್ ಇತ್ತು. ಅದೆಲ್ಲ ನೋಡ್ಕೊಂಡು ಈ ಗ್ರಾಮಸ್ಥರೆಲ್ಲರೂ ಒಂದು ಬಸ್ ಸ್ಟ್ಯಾಂಡ್ ಆಗಬೇಕು ಅಂತ ಹೇಳಿ ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ನಮ್ಮ ಶಾಸಕರು ಮತ್ತೆ ಎಲ್ಲ ಮುಖಂಡರು ಸೇರ್ಕೊಂಡು ಒಂದು ಬಸ್ ಏನ್ ನಿಲ್ದ ಬಸ್ ಸ್ಟ್ಯಾಂಡ್ ಪ್ರಯತ್ನ ಮಾಡ್ತಾರೆ. ತುಂಬಾ ಖುಷಿಯ ವಿಚಾರ. ಏನಕ್ಕೆ ಅಂತ ಹೇಳಿದ್ರೆ ಇವತ್ತು ಈ ಬಸ್ ಸ್ಟ್ಯಾಂಡ್ ಒಂದು ಹೈಟೆಕ್ ಆಗಿ ಮಾಡ್ಬೇಕಂತ ಒಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಸೊ ಈ ನಾಲ್ಕು ಕಾರ್ಯಕ್ರಮ ಇವತ್ತು ಇಟ್ಕೊಂಡಿರೋದು ಎಲ್ಲ ಸಾರ್ವಜನಿಕರಿಗಾಗಿ ಅನುಕೂಲ ಆಗತ್ತೆ ಅಂತ ಹೇಳಿ ನಮ್ಗೆ ತುಂಬಾ ಖುಷಿ ಆಗತ್ತೆ.
Isiri Today, voice of democracy.